Hi friends, welcome to my channel. ಏನಪ್ಪ ಇದು ಬೆನ್ನಿಗೆ ಈ ಥರ ಗ್ಲಾಸ್ ಮೆತ್ಸ್ಬಿಟ್ಟಿದ್ದಾರೆ ಅಂತ ನೋಡ್ತಿದ್ದೀರಾ? ಏನಂತ ಹೇಳ್ತೀನಿ ಬನ್ನಿ. ಬೆನ್ನಲ್ಲಿ ಏನಾದರೂ ಉಸಿರಿಡ್ಕೊಂಡಿದ್ರೆ ಈ ರೀತಿ ಮಾಡಿ. ಈ ಥರ ಚಿಕ್ಕ ಚಿಕ್ಕ ಗ್ಲಾಸ್ ತೊಗೊಳ್ಳಿ, ಅದರಲ್ಲಿ ಹತ್ತಿ ಅಗ್ಲಗ್ಲ ಮಾಡಿ ಹಾಕಿ, ಈ ಥರ ದೀಪ ಅಂಟಿಸ್ಕೊಂಡು ಹಂಚಿ ಕಟ್ಟಿ ತೊಗೊಂಡು ಆ ಹತ್ತಿಗೆ ಈ ಥರ ಅಂಟಿಸಿ ಬೆನ್ನಿಗೆ ಎಲ್ಲಿ ನೋವಿರುತ್ತೋ ಅಲ್ಲಿ ಈ ಥರ ಮೆತ್ತಿಸ್ಬೇಕು. ಅದು ಎಲ್ಲಿ ನೋವಿರುತ್ತೋ ಅಲ್ಲಿ ಮಾತ್ರ ಹಿಡ್ಕೊಳ್ಳುತ್ತೆ ಗ್ಲಾಸು, ನೋವಿಲ್ದಿರೋ ಜಾಗದಲ್ಲಿ ಹಿಡಿಯಲ್ಲ. ಆ ರೀತಿ ನೋಡಿ, ಗ್ಲಾಸ್ ಹಿಡಿಯಲ್ಲ ಬಂದ್ಬಿಡುತ್ತೆ. ನೋಡಿ, ಬಂದ್ಬಿಡುತ್ತೆ. ಈ ರೀತಿ ತ್ರೀ ಟೈಮ್ಸ್ ಮಾಡಬೇಕು. ಬೆಳಗ್ಗೆನೇ ಎಂಟು ಗಂಟೆ ಒಳಗಡೆ, ಸಂಜೆ ಐದು ಗಂಟೆ ಆದಮೇಲೆ, ತಿರ್ಗಾ ಮಾರನೇ ದಿವಸ ಬೆಳಗ್ಗೆ. ಈ ಸತ್ ಈ ಥರ ಮೂರು ಸತಿ ಮಾಡಿದ್ರೆ ನೋವು ಬೇಗ ಕಮ್ಮಿ ಆಗುತ್ತೆ. ಮತ್ತು ಗ್ಲಾಸ್ ಅದು ನೋವು ಕಮ್ಮಿ ಆದಮೇಲೆ ಲೂಸ್ ಬಿಡುತ್ತೆ. ಆವಾಗ ನಿಧಾನಕ್ಕೆ ಸೈಡಲ್ಲೆಲ್ಲ ಈ ಥರ ಪ್ರೆಸ್ ಮಾಡಿ ಗ್ಲಾಸ್ ತೆಗಿಬೇಕು, ಹಾಗೆ ಎಳಿಬಾರ್ದು. ನೋಡಿ, ನಿಧಾನಕ್ಕೆ ಈ ಥರ ತೆಗ್ದು ಉಜ್ಜಬೇಕು. ಮತ್ತು ಇದು ಮೆಡಿಕಲೆಲ್ಲ ಬರುತ್ತಲ್ಲ, ಆ ಹತ್ತಿ ಹಾಕ್ಬಾರ್ದು, ಮನೇಲೇ ಇರುತ್ತಲ್ಲ ಆ ಹತ್ತಿ ಹಾಕಿ ನೀಟಾಗಿ ಬೀಜ ಎಲ್ಲ ತೆಗೆದ್ಬಿಟ್ಟು ಯಾರು ಬೇಕಾದರೂ ಮಾಡ್ಕೋಬೋದು. ಲೇಡೀಸ್ ಆದರೂ ಪರವಾಗಿಲ್ಲ, ಜೆಂಟ್ಸ್ ಆದರೂ ಪರವಾಗಿಲ್ಲ, ಬೇಗ ಸರಿ ಹೋಗುತ್ತೆ. ಟ್ರೈ ಮಾಡಿ ನೋಡಿ ನೀವು ಒಂದು ಸತಿ. ನೋಡಿ, ಈ ಥರ ಅಗಲ ಅಗಲ ಬಂದ ಥರ ಬಂದ್ಬಿಡುತ್ತೆ ಗ್ಲಾಸ್ ಹಾಕಿರೋ ಜಾಗದಲ್ಲಿ. ನೋಡಿ, ತೆಗಿತಾ ಇದ್ದಾರೆ. ಇದನ್ನು ನಿಧಾನಕ್ಕೆ ತೆಗಿಬೇಕು. ಅದು ಗಟ್ಟಿಯಾಗಿ ಇಟ್ಕೊಂಡ್ರೆ ತೆಗಿಯೋಕ್ಕೆ ಹೋಗ್ಬಾರ್ದು ಬಲವಂತವಾಗಿ, ಲೂಸ್ ಆಗಿದರೆ ಮಾತ್ರ ತೆಗಿಬೇಕು. ತೆಗ್ದು ಈ ರೀತಿ ನೀಟಾಗಿ ಉಜ್ಜಬೇಕು. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ ಬೆನ್ನಲ್ಲಿ ಉಸಿರು ಇಟ್ಕೊಂಡಾಗ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.